ಸೇಡಂ ತಾಲೂಕಿನ ಗುಲ್ಬರ್ಗಾ ಜಿಲ್ಲೆಯ ಒಬ್ಬ ಮಾಲ್ಖೇಡ್ ಅಂತ ಊರು, ಅಲ್ಲೇ ಭಾಗ್ಯವತಿ ಅಕ್ಕಿಮಠ್ ಅಂತ ಹೇಳಿ ಲೈಬ್ರರಿಯನ್ನವರು, ಗ್ರಾಮ ಪಂಚಾಯತಿದು. ಗ್ರಾಮ ಪಂಚಾಯತಿ ಲೈಬ್ರರಿ ಬಗ್ಗೆ ನಮ್ಮ ರಾಜೇಂದ್ರ ಕುಮಾರ್ ಆಮೇಲೆ ಹೇಳ್ತಾರೆ ಅದನ್ನ. ಸೊ ನಾನು ಈಗ ಮೊದಲನೇದಾಗಿ ಆ ಒಬ್ಬ ಭಾಗ್ಯವತಿ ಅವರು ಯಾಕೆ ಸುಸೈಡ್ ಮಾಡಿಕೊಂಡ್ರು, ಲೈಬ್ರರಿಯಲ್ಲೇ ಸುಸೈಡ್ ಮಾಡ್ಕೊಂಡಿದ್ದಾರೆ.
ಲೈಬ್ರರಿನಲ್ಲಿ.
ಅಲ್ಲಿ ಪೇಪರ್ಸ್ಗಳನ್ನ ದಿನಪತ್ರಿಕೆಗಳು ತರಿಸೋದು ಈ ಥರ ಎಲ್ಲ ಮಾಡಿ ಕೊನೆಗೆ ಫ್ಯಾಮಿಲಿಯಿಂದ ತುಂಬಾ ತೊಂದರೆ ಆಗಿ, ಮಗಳು ಬೇರೆ ಪಿ ಯು ಸಿ ಓದ್ತಾ ಇದ್ದಾಳೆ, ಮೂರ್ ಮೂರು ತಿಂಗಳ ಸಂಬಳ ಇಲ್ಲ. ಜೊತೆಗೆ ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳು ಪಿ ಡಿ ಒ ಇರ್ಬೋದು, ಅಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿರ್ಬೋದು, ಸಾಕಷ್ಟು ಅವರಿಗೆ ಟಾರ್ಚರ್ ಕೊಟ್ಟಿದ್ದಾರಂತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಸೇರಿ. ಕೆಲವೊಂದು ಕಡೆ ವರ್ಷಕ್ಕೆ ಒಂದ್ಸಲ ಸಂಬಳ ಆಗತ್ತಂತೆ. ಸೊ ಅವ್ರಿಗೆ ಸಂಬಳ ಬರೋದೇ ಹನ್ನೆರಡು ಸಾವಿರ ಪ್ಲಸ್ ಒಂದು ಆರು ಸಾವಿರದ ಇನ್ನೂರು ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ಚಿಲ್ಲರೆ ಸಂಬಳ ಬರುತ್ತೆ. ಅದನ್ನೇ ಮೂರು ತಿಂಗಳ ಆರು ತಿಂಗಳ ಕೊಟ್ಟು ಪೇಪರ್ ಪರ್ಚೇಸ್ ಮಾಡೋಕ್ಕೂ ದುಡ್ಡು ಕೊಡಲ್ಲ. ಇದೆಲ್ಲ ಬರ್ದ ಆಗಿದ್ದು ಈಗ ನಮ್ಮ ರೂರಲ್ ಡೆವಲಪ್ಮೆಂಟ್ ಮೊದಲು ಪಬ್ಲಿಕ್ ಲೈಬ್ರರಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಇದನ್ನೊಂದು ಧರಣಿ ಸತ್ಯಾಗ್ರಹ ಮಾಡಬೇಕಂತ ವಿಚಾರ ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಈ ತರ ಗ್ರಂಥಪಾಲಕರ ಸಮಸ್ಯೆ ಆದಾಗ ಈ ಗ್ರಾಮ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರಿಸಲಾಗಿದೆ. ಅದರಲ್ಲಿ ಹನ್ನೆರಡು ಸಾವಿರ ಸರ್ಕಾರ ಕೊಡ್ತಾ ಇದೆ. ಅಂದ್ರೆ ಆರ್ ಡಿ ಪಿ ಆರ್ ಇಲಾಖೆಯವರು ಹನ್ನೆರಡು ಸಾವಿರ ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು ಆರು ಸಾವಿರ ಚಿಲ್ಲರೆ ಏನಿದೆ, ಡಿ ಎ ಏನಿದೆ, ಅದನ್ನ ಗ್ರಾಮ ಪಂಚಾಯತ್ನಲ್ಲಿ ವಸೂಲಾಗುವಂತ ಗ್ರಂಥಾಲಯ ಕರದಿಂದ ಪಾವತಿಸಿ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಇದರಲ್ಲಿ ಸರ್ಕಾರ ಕೊಡ್ತಾ ಇರುವಂತಹ ಹನ್ನೆರಡು ಸಾವಿರ ಏನಿದೆ ಅದು ಮೂರು ತಿಂಗಳಿಗೊಂದ್ಸರಿ ಗ್ರಾಂಟ್ಸ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ತಿಂಗಳು ಅವ್ರಿಗೆ ಸಂಬಳ ಸಿಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ. ಇನ್ನು ಆರು ಸಾವಿರ ಚಿಲ್ಲರೆ ಗ್ರಾಮ ಪಂಚಾಯತಿಯವ್ರು ಏನ್ ಕೊಡ್ಬೇಕಾಗಿತ್ತು ಅದು ಸರಿಯಾಗಿ ಕೊಡ್ತಾ ಇಲ್ಲ. ತಮ್ಮ ತಮ್ಮೂರ್ನವ್ರು ತೊಂದರೆ ಆಗ್ಬಾರ್ದು ಅಂತ ನ್ಯೂಸ್ ಪೇಪರು ಮ್ಯಾಗಝೈನ್ ಅನ್ನ ಅವರು ಪ್ರತಿ ತಿಂಗಳು ತರಿಸ್ತಾ ಇದ್ದಾರೆ, ಪೇ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಅಥವಾ ಎರಡು ತಿಂಗಳು ಒಂದ್ಸರಿನೂ ಕೊಡ್ತಾ ಇಲ್ಲ, ವರ್ಷಕ್ಕೊಂದ್ಸರಿ ಕೊಡ್ತಾ ಇದ್ದಾರೆ. ಪಾಪ ಈ ಗ್ರಂಥಪಾಲಕರು ತಮ್ಮ ಓದುಗರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ತಮ್ಮ ಕೈಯಿಂದ ದುಡ್ಡು ಹಾಕೊಂಡು ಪ್ರತಿ ತಿಂಗಳು ದಿನಪತ್ರಿಕೆ ಮತ್ತೆ ಮ್ಯಾಗಝೈನ್ಗಳನ್ನ ತರಿಸ್ತಾ ಇದ್ದಾರೆ. ಇದು ಕೂಡ ಒಂದು ಒತ್ತಡದ ಕೆಲಸ ಆಗಿದೆ. ಇದರ ಜೊತೆಗೆ ಗ್ರಾಮ ಪಂಚಾಯಿತಿಯವರು ಇವರನ್ನು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೊತಾ ಇದ್ದಾರೆ. ಬಿಲ್ ಕಲೆಕ್ಟ್ ಮಾಡೋದಾಗ್ಲಿ, ಮತ್ತೊಂದು ಗ್ರಾಮ ಪಂಚಾಯತಿಲಿ ಯಾವ್ದೋ ರಿಜಿಸ್ಟರ್ ಬರೆಯೋದಾಗ್ಲಿ, ಪುಸ್ತಕ ಇನ್ನೊಂದು ಬೇರೆ ಬೇರೆ ಕೆಲಸಗಳು ಕೂಡ ಮಾಡೋದ್ರಿಂದ ಈ ಒತ್ತ ಇವ್ರ ಮೇಲೆ ಒತ್ತಡ ತುಂಬಾ ಆಗಿದೆ. ಅದರಲ್ಲೂ ಈ ಭಾಗ್ಯವತಿ ಅಂತ ಗ್ರಂಥಪಾಲಕಿ ಏನು ಮಾಲ್ಖೇಡಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರಿಗೆ ಸಾಕಷ್ಟು ತೊಂದರೆಗಳಿತ್ತು. ಮೂರು ತಿಂಗಳಿಂದ ಸಂಬಳ ಬಂದಿರಲಿಲ್ಲ, ಅವ್ರ ಮಕ್ಕಳ ಫೀಸ್ ಕಟ್ಟಬೇಕಾಗಿತ್ತು. ಎಲ್ಲ ಒತ್ತಡವನ್ನು ತಾಳಲಾರ್ದೆ ಅವರು ಗ್ರಂಥಾಲಯದಲ್ಲೇ ಫ್ಯಾನಿಗೆ ನೇಣು ಹಾಕೊಂಡು ಅವರು ಜೀವ ಬಿಟ್ಟಿದ್ದಾರೆ.
ಗ್ರಂಥಾಲಯಗಳ ಗ್ರಂಥ ಮೇಲ್ವಿಚಾರಕರ ಅಥವಾ ಗ್ರಂಥಪಾಲಕರ ಸಮಸ್ಯೆಗಳ ಬಗ್ಗೆ ಈಗ ಕಾಡದೇವ್ರ ಮಠ ಸರ್ ಆಗಲಿ, ರಾಜೇಂದ್ರ ಕುಮಾರ್ ಸರ್ ಆಗಲಿ ಹೇಳಿದ್ದಾರೆ. ಇದು ಒಂದೇ ಭಾಗ ಅಲ್ಲ, ಎಲ್ಲ ಭಾಗಗಳಲ್ಲಿಯೂ ಕೂಡ ಗ್ರಂಥಾಲಯ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಿಬ್ಬಂದಿಗಳಿಗೂ ಸಮಸ್ಯೆಗಳು ಎದುರಾಗ್ತಾ ಇದೆ. ಇವತ್ತು ಗ್ರಾಮ ಪಂಚಾಯತ್ ಲೈಬ್ರರಿಯವರು ಸೂಸೈಡ್ ಮಾಡ್ಕೊಂಡಿರ್ಬೋದು, ನಾಳೆ ಕಾಲೇಜ್ ಲೈಬ್ರರಿಗಳು ಸೂಸೈಡ್ ಮಾಡ್ಕೊಂಡಿರ್ಬೋದು. ಯಾಕೆ ಅಂತಂದರೆ ಕಳೆದ ಹತ್ತು ವರ್ಷಗಳಿಂದ ಸಾರ್ವಜನಿಕ ವಿದ್ಯಾರ್ಥಿಗಳು ಒಂದು ಕಡೆನೂ ಸರ್ಕಾರಿ ನೌಕರಿಯಲ್ಲಿ ಜಮಾ ಆಗ್ತಾ ಇಲ್ಲ. ಇನ್ನು ಪ್ರೈವೇಟ್ ಕಾಲೇಜ್ಗಳಿಗೆ ಹೋದರೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಸಂಬಳ ಕೊಡ್ತಾರೆ, ಅವ್ರ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಒಬ್ಬ
ಕೊಟ್ಟಿರೋದ್ರಿಂದ ಒಂದು ಕಡೆ ಜನಪ್ರತಿನಿಧಿಗಳ ಸಮಸ್ಯೆ ಅಂದ್ರೆ ಏನು ಚುನಾಯಿತ ಪ್ರತಿನಿಧಿಗಳು ಮತ್ತೆ ಇನ್ನೊಂದು ಕಡೆ ಪಿ ಡಿ ಒಗಳು, ಇವರ ಮಧ್ಯದಲ್ಲಿ ಈ ರೀತಿಯ ನೌಕರರಿಗೆ ಬಹಳ ರೀತಿಯ ತಾಂತ್ರಿಕ ಸಮಸ್ಯೆ ಆಗ್ತಿದೆ. ನಿಗದಿತ ಸಮಯದಲ್ಲಿ ಸಂಬಳ ನೀಡದೇ ಇರುವಂತದ್ದು ಒಂದು ದುರ್ ಮೂಲಭೂತ ಸೌಕರ್ಯಗಳನ್ನ, ಇವರ ಮೂಲಭೂತ ಹಕ್ಕುಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ವ್ಯವಸ್ಥೆನಲ್ಲಿ ತಾವೆಲ್ಲರೂ ನಮ್ಮ ಆತಂಕ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ಅವರಿಗೆ ವಾರ್ಷಿಕ ಆ ಮಂತ್ಲಿ ಸಂಬಳ ಕೊಡಬೇಕು, ಅದನ್ನ ನಿಗದಿತ ಸಮಯದಲ್ಲಿ ಕೊಟ್ಟರೆ ಇಂಥ ಅವಘಡಗಳನ್ನ ತಪ್ಪಿಸ್ಬೋದು ಅಂತ ನಾನು.
ಪಂಚಾಯತಿ ಲೆವೆಲಲ್ಲಿ ಆರ್ ಡಿ ಪಿ ಡಿಪಾರ್ಟ್ಮೆಂಟ್ಗೆ ಕಳಿಸಿರೋದ್ರಿಂದ ಅಲ್ಲಿ ಅವರು ಪ್ರತಿ ಮೂರು ತಿಂಗಳು ಆದ್ರೂ ಅವ್ರು ಸಂಬಳ ಸಿಗೋದಿಲ್ಲ. ಆಗ ಎಲ್ಲೆಲ್ಲೋ ಮನೆಗಳಿರ್ತವೆ, ಅಲ್ಲಿಗೆ ಒಬ್ಬೊಬ್ರು ಮಹಿಳೆಯರು ಹೋಗ್ಬೇಕಾದ್ರೆ ಅವರು ಅನುಭವಿಸ್ತಕ್ಕಂಥ ಯಾತನೆ, ನೋವು, ಕಷ್ಟ ಯಾರು ಹೇಳ್ಕೊಳಕ್ ಸಾಧ್ಯ? ಟೈಮ್ ಐದನೇ ತಾರೀಕು ಒಳಗಡೆ ಸರ್ಕಾರವೇ ನೇರವಾಗಿ ಅವರ ಅಕೌಂಟ್ಗೆ ಅವರ ಸಂಬಳವನ್ನ ಖಾತೆಗೆ ಹಾಕ್ಬೇಕಾಗುತ್ತೆ, ಅವ್ರ ಅಕೌಂಟಿಗೆ ಕಳಿಸ್ಕೊಡ್ಬೇಕು ಅಂತ ಒಂದು ಒತ್ತಾಯ ಮಾಡ್ತೇವೆ.
ಅವರು ಅದೇ ಒಂದು ದೊಡ್ಡ ಸಾಕ್ಷಿ ಇವಾಗ ಹೋರಾಟ ಮಾಡಿ. ಹೀಗಾಗಿ ನಮ್ಮ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲಿ.
ಎಲ್ಲರೂ ಸೇರಿ ನಾವು ನಮ್ಮ ಸಂಘಟನೆಗಳಿಂದ ಸೇರಿ ಸುಮಾರು ಒಂದು ಐದು ಲಕ್ಷ ರೂಪಾಯಿಗಳನ್ನ ಕಲೆಕ್ಟ್ ಮಾಡಿ ಆ ಹುಡುಗಿ ಹೆಸರಿಗೆ ಇಟ್ಟು ಆ ಮಗುಗೆ ಮುಂದೆ ಎಜುಕೇಷನ್ಗೆ ಅನುಕೂಲ ಆಗಲಿ ಅನ್ನುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಅಲ್ಲೇ ಗುಲ್ಬರ್ಗಾದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಮುಖ್ಯ ಬೇಡಿಕೆ ಅಂತಂದ್ರೆ, ಒಂದು ಸರ್ಕಾರದಿಂದ ಆ ಕುಟುಂಬಕ್ಕೆ ಕಾಂಪನ್ಸೇಷನ್ ಕೊಡಬೇಕು. ಎರಡನೇದು ಕುಟುಂಬದ ಒಬ್ಬರಿಗೆ ಇವರನ್ನೇ ಕೊಡಬೇಕು ಅನ್ನೋದು ನಮ್ಮ ಪ್ರಮುಖ ಡಿಮ್ಯಾಂಡ್.
वदनं मधुरं।